Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೀರೆಕಾಯಿ ಬಜ್ಜಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೀರೆಕಾಯಿ ಅಷ್ಟು ತೆಗೆದುಕೊಂಡಿದ್ದೀನಿ ನಾನು. ಮತ್ತು ಹಸಿಮೆಣಸಿನ್ಕಾಯಿ ಹಾರನ್ನು ತೆಗೆದುಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 8 ಪೀಸನ್ನು ತೆಗೆದುಕೊಂಡಿದ್ದೀನಿ. ಕಡಲೆ ಹಿಟ್ಟು ನೋಡಿ ಅಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಅದರ ಜೊತೆಗೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಅಜ್ವೈನ್ ಬಂದು 2 ಪಿಂಚಷ್ಟು ತೆಗೆದುಕೊಂಡಿದ್ದೀನಿ. ಅಜ್ವೈನನ್ನು ಇದು ವಾಮ್ ಅಂತ ಕೂಡ ಕರೀತಾರೆ. ಈಗ ಅದನ್ನು ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಅದರ ಜೊತೆಗೆ ಬೆಳ್ಳುಳ್ಳಿ ಪೀಸನ್ನು ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳೋಣ. ಈಗ ನಾವು ಕಡಲೆ ಹಿಟ್ಟು ಎಷ್ಟು ಇದೆಯೋ ಅದಕ್ಕೆ ತಕ್ಕ ಹಾಗೆ ನಾವು ಕಲ್ಲು ಉಪ್ಪನ್ನು ನಾವು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ನೀವು ಬೇಕಂತಂದರೆ ಪುಡಿ ಉಪ್ಪನ್ನು ಸೇರಿಸ್ಕೋಬೋದು. ಈಗ ಕಲ್ಲುಪ್ಪು ಯಾಕಂತಂದರೆ ನಾನು ಸೇರಿಸಿದ್ದು ಅದು ಚೆನ್ನಾಗಿ ಹಸಿಮೆಣಸಿನ್ಕಾಯಿ ಪುಡಿ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಸೇರಿಸಿದ್ದೀನಿ. ಈಗ ತರಿತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ತರಿತರಿಯಾದ ರುಬ್ಬಿಕೊಂಡಂಥ ಮಿಶ್ರಣವನ್ನು ನಾವು ಕಡಲೆ ಹಿಟ್ಟಿಗೆ ಸೇರಿಸೋಣ. ಅದರ ಜೊತೆಗೆ ಈಗ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸೋಣ. ಈಗ ಇದಕ್ಕೆ ಸ್ವಲ್ಪ 2 ಚಿಟಿಕೆಯಷ್ಟು ಅಡಿಗೆ ಸೋಡಾ ಸೇರಿಸೋಣ. ಈ ಮಿಶ್ರಣಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮೊಸರಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಮೊಸರಿಗಿಂತ ಗಟ್ಟಿಯಾಗೇ ಇರಬೇಕು. ನೋಡಿ, ಮಿಶ್ರಣ ಆ ರೀತಿ ಇರುತ್ತೆ. ಈಗ ಇದನ್ನು ನಾವು ಒಂದು 10 ನಿಮಿಷ ಹಾಗೆ ಪ್ಲೇಟನ್ನು ಮುಚ್ಚಿ ಇಟ್ಟರೆ ಇನ್ನೂ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆಗ ಮೊಸರಷ್ಟು ಗಟ್ಟಿ ಇರುತ್ತೆ ಫ್ರೆಂಡ್ಸ್. ಒಂದು 10 ನಿಮಿಷ ಹಾಗೆ ಬಿಡೋಣ ಪ್ಲೇಟನ್ನು ಮುಚ್ಚಿ. ನೋಡಿ, ಆ ರೀತಿ ಕಲಿಸ್ಕೋಬೇಕು. ಹಿಟ್ಟು ಅಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ನಾವು ಹೀರೆಕಾಯನ್ನು ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಅಷ್ಟು ದಪ್ಪ ಇದ್ದರೆ ಸಾಕು. ಎಲ್ಲನೂ ಕೂಡ ಎಲ್ಲ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಕಟ್ ಮಾಡಿದ್ದಾಯಿತು ಹೀರೆಕಾಯಿ ಎಲ್ಲ ಕೂಡ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಆಯಿಲನ್ನು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೀನಿ. ಆಯಿಲ್ ಬಾಯ್ಲ್ ಆಗಿದೆ. ಈಗ ಬಜ್ಜಿ ಮಾಡ್ಕೊಳ್ಳೋಣ. ಹೀರೆಕಾಯಿ ಬಜ್ಜಿ ತುಂಬಾ ಹಸಿ ಹಿಟ್ಟನ್ನು ಜಾಸ್ತಿ ಮೆತ್ಕೊಳ್ದಿರ ತೆಳುವಾಗಿ ಅಂಟಿಸ್ಕೊಂಡು ಹಾಕಬೇಕಾಗತ್ತೆ ಬಜ್ಜಿನ. ಯಾಕಂದರೆ ದಪ್ಪ ದಪ್ಪಕ್ಕೆ ಉಬ್ಬುತ್ತೆ, ತೆಳುವಾಗಿದ್ದರೆ ತುಂಬ ದಪ್ಪಕ್ಕೆ ಉಬ್ಬುತ್ತೆ ಬಜ್ಜಿ ಮಾಡಿದಾಗ. ಈ ರೀತಿ ಎಲ್ಲ ಕೂಡ ಡಿಪ್ ಮಾಡಿ ಹಾಕೋಣ ಹೀರೆಕಾಯಿನ. ಸ್ವಲ್ಪ ಸಿಮ್ಮನ್ನು ಆಫ್ ಸಿಮ್ಮಲ್ಲೇ ಇಟ್ಕೊಳ್ಳೋಣ, ಯಾಕಂದರೆ ಕಪ್ಪಗಾಗ್ದಿರ ಚೆನ್ನಾಗಿ ಬೇಯಿಸ್ಕೋಬೋದಾಗುತ್ತೆ. ನೋಡಿ, ಎಲ್ಲನೂ ಕೂಡ ತಿರುಗಿಸ್ಬೇಕು ಮತ್ತೊಂದು ಕಡೆ. ಬಜ್ಜಿ ನೋಡಿ ಉಬ್ಬಿರೋದು ಎಷ್ಟೆಷ್ಟು ದಪ್ಪ ಉಬ್ಬಿದೆಯೋ, ಚೆನ್ನಾಗಿ ಉಬ್ಬಿದೆಯಲ್ಲ ದಪ್ಪ ದಪ್ಪಕ್ಕೆ. ಅದಕ್ಕೆ ತೆಳುವಾಗಿ ನಾವು ಹಿಟ್ಟನ್ನು ಅದಕ್ಕೆ ಅಂಟಿಸಿದರೆ ದಪ್ಪಕ್ಕೆ ಉಬ್ಬುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ಯಾಕಂತಂದರೆ ಅಕ್ಕಿ ಹಿಟ್ಟನ್ನು ನಾವು ಸ್ವಲ್ಪ ಸೇರಿಸಿದ್ದಕ್ಕೆ ಗರಿ ಗರಿಯಾಗಿ ಬರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಹೊಸದಾಗಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬಜ್ಜಿ ಮಾತ್ರ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಏನು ಘಮ ಕೊಡ್ತಾ ಇದೆ ಅಂತಂದರೆ ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ರುಚಿನೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಹೀರೆಕಾಯಿ ಬಜ್ಜಿ ಇಷ್ಟು ದಪ್ಪಕ್ಕೆ ಬಲೂನ್ ಥರ ದಪ್ಪ ದಪ್ಪಕ್ಕೆ ಉಬ್ಬಿದೆ ನೋಡಿದ್ರ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ರೀತಿ ಎಲ್ಲ ಹೀರೆಕಾಯಿನ ನಾವು ಹೀರೆಕಾಯಿ ಪೀಸ್ಗಳನ್ನು ಬಜ್ಜಿ ಮಾಡ್ಕೊಳ್ಳೋಣ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬಜ್ಜಿ ಮಾಡಿದರೆ ಅದು ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅಂತ ಹೇಳ್ತಾರೆ, ಆದರೆ ಹೀರೆಕಾಯಿ ಬಜ್ಜಿ ಎಷ್ಟು ತಿಂದರೂ ಗ್ಯಾಸ್ಟ್ರಿಕ್ ಅಂತ ಆಗೋದಿಲ್ಲ, ಅಷ್ಟೇ ರುಚಿಯಾಗೂ ಇರುತ್ತೆ ಫ್ರೆಂಡ್ಸ್. ತುಂಬಾ ಒಳ್ಳೆಯದು ಹೀರೆಕಾಯಿ.
ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಕೂಡ ಉಬ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಬಲೂನ್ ಥರ ಉಬ್ಬುತ್ತೆ ದಪ್ಪಕ್ಕೆ, ಅಷ್ಟೇ ಗರಿ ಗರಿಯಾಗಿ ಕೂಡ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ, ಮತ್ತೆ ಮತ್ತೆ ನೀವು ಮಾಡ್ತಾನೇ ಇರ್ತೀರ. ನೋಡಿ, ಹೀರೆಕಾಯಿ ಬಜ್ಜಿ ರೆಡಿ ಆಯಿತು. ಈಗ ನಾವು ಸರ್ವ್ ಮಾಡ್ಕೊಂಡು ತಿನ್ನೋದೇ. ಬನ್ನಿ ಎಲ್ಲರೂ ತಿನ್ನೋಣ ಫ್ರೆಂಡ್ಸ್ ಹೀರೆಕಾಯಿ ಬಜ್ಜಿನ. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲರೂ ಮಾಡ್ತೀರಾ, ಟ್ರೈ ಮಾಡ್ತೀರಾ, ತಿಂತೀರಾ ಅಂತ ನಾನು ಅಂದ್ಕೊಳ್ತೀನಿ. Thank you, thank you very much.